ಶಾಮು, ನಂಗೆ ಟೈಮ್ ಇಲ್ಲ ಸ್ವಲ್ಪ, ನನ್ ಭಾಳ ಕೆಲಸ ಅದಾವ, ಬಿಡೋದೆಲ್ಲ ಆಟ ಮಾಡಬಾರ್ದಂಗ. ತೆಗಿ ತೆಗಿ ಪಟ್ನ, ಸಿಕ್ಕಂಗೆ ಕೊಡ್ತದ ಚಾವಿ ಈಗ. ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ಎಷ್ಟೊಂದು ಇಷ್ಟಪಟ್ಟು ನೋಡ್ತಾ ಇದ್ದೀರಾ. Welcome back to our YouTube channel SANGALI'S ENTERTAINMENT channel ಹೋಗೋಣ, ಡೈಲಿ ವ್ಲಾಗ್ ನೋಡೋಣ, ರಿಮೇಕ್ ಸಾಂಗ್ ನೋಡೋಣ, ಕಿರುಚಿತ್ರನೂ ನೋಡೋಣ, ಮತ್ತು ಒಗಟು ಒಡಪ ಎಲ್ಲನೂ ನೋಡೋಣ. ಮತ್ತು ಇವತ್ತಿನ ದಿನ ಯಾವ ದಿನ ಗೊತ್ತಾ? ಇವತ್ತು ಬುಧವಾರ. ಇವತ್ತು ಮಹಾಶಿವರಾತ್ರಿ. ಶಿವಂದ ಎಲ್ಲರೂ ಪೂಜೆ ಮಾಡಿ ಎಲ್ಲ ಎಷ್ಟೋ ಜನ ಆಗ್ತದ, ದೇವಸ್ಥಾನಕ್ಕೆ ಹೋಗಿ ಬರ್ತಾರೆ. ದೇವಸ್ಥಾನ ಒಳಗೆ ಅಲ್ಲೇ ಜಾಗರಣೆ ಮಾಡ್ತಾರೆ, ಉಪವಾಸ ಮಾಡ್ತಾರೆ. ಭಾಳಷ್ಟು ಎಲ್ಲರೂ ಭಾಳಷ್ಟು ಮಾಡ್ತೀರ ನೀವೆಲ್ಲರೂ. ನಮ್ಮ ಮನೆಯಲ್ಲಿ ಯಾವ ರೀತಿ ನಾವು ಆಚರಣೆ ಮಾಡ್ತೀವಿ ನೋಡಿ. ಆಮೇಲೆ ಈಗಾಗಲೇ ಹೇಳಿದ್ದೀನಿ ನಾನು ನಿಮ್ಗೆ, ಇರೋದ್ರೊಳಗೆ ಅಡ್ಜಸ್ಟ್ ಮಾಡ್ಕೊಳ್ಳೋದು ಯಾವ ರೀತಿ ಇರ್ತದಲ್ಲ ಅದ್ರೊಳಗೆ ಅಡ್ಜಸ್ಟ್ ಮಾಡ್ಕೊಂಡು ಆ ಶಿವನಿಗೆ ನಮ್ಮ ಪ್ರೀತಿಯಿಂದ ಭಕ್ತಿಯಿಂದ ಅರ್ಪಿಸಿದ್ರೆ ಶಿವ ಇದ ಮಾಡಬೇಕು ಅದ ಮಾಡ್ಬೇಕೇನಿಲ್ಲ, ನಮ್ಮ ಭಕ್ತಿ ಒಂದು ಅವ್ರಿಗೆ ಅರ್ಪಣೆ ಮಾಡಿದ್ರೆ ಸಾಕು. ಮತ್ತು ನಮ್ದು ಯಾವುದು ನಾನು ನಿಮ್ಗೆ ಹೇಳಿದ್ದೀನಿ ಮೊದಲೇ, ನಾವು ದೇವಸ್ಥಾನಕ್ಕೆ ಹೋಗೋದು, ಪ್ರತಿಯೊಂದು ಪೂಜೆ ಅದು ಇದು ಎಲ್ಲ ನಮ್ಮಲ್ಲಿ ಕಮ್ಮಿನ ಅದ. ನಾನು ಅಷ್ಟೊಂದು ಜಾಸ್ತಿ ಮೊದಲಿಂದನೂ ನಾನು ನಮ್ಮ ಮನೆಯವರು ನಮ್ಮ ಮಕ್ಕಳು ಅದ್ರೋಗಿಲ್ಲ. ಅದಕ್ಕೆ ನಾವೆಲ್ಲರೂ ನಿಮ್ಮೆಲ್ಲರಿಗೂ ಹೇಳ್ತೀವಿ, ಮಹಾಶಿವರಾತ್ರಿಯ ಹಾರ್ದಿಕ ಶುಭಾಶಯಗಳು ನಿಮಗೆಲ್ಲ. ದೇವರೆಲ್ಲ ಚೆನ್ನಾಗಿಟ್ಟಿರಲಿ, ಒಳ್ಳೇದು ಮಾಡಲಿ. ಮತ್ತು ಬಹಳ ಬಿಸಿಲಿರ್ತದೆ, ಉಪವಾಸ ಮಾಡಿರ್ತೀರ ಮಾಡಿ, ಆದರೂ ನೀರು ಜಾಸ್ತಿ ಕುಡೀರಿ, ಹಣ್ಣುಗಳನ್ನು ಜಾಸ್ತಿ ತಿಂತಾ ಇರಿ, ಆರೋಗ್ಯದ ಕಡೆ ಕಾಳಜಿ ತಗೊಳ್ರಿ. ಹಾಂ, ಇಲ್ಲಾಂದ್ರೆ ನೀರು ಜಾಸ್ತಿ ಕುಡಿಲಿಲ್ಲ, ಆಮೇಲೆ ಸರಿಯಾಗಿ ನೀವು ಹಣ್ಣದು ತಿನ್ನಲಿಲ್ಲ ಮಾಡಲಿಲ್ಲ ಅಂತಂದ್ರೆ ಏನಾಗ್ತದೆ ಗೊತ್ತಾ? ಆ್ಯಸಿಡಿಟಿ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತದೆ. ಮತ್ತು ಸುಮ್ಮನೆ ಹೆಲ್ತದೆಲ್ಲ ಇದು ಮಾಡ್ಕೊಂಡು ಕೊಡ್ರೋಕ್ಕಿಂತಲೂ ನಿಮ್ಮ ಆರೋಗ್ಯ ನಿಮ್ಮ ಕೈ ಒಳಗದ, ಕಾಳಜಿ ತಗೊಳ್ರಿ. 8 ಗಂಟೆ ಆಯಿತು, ಹಾಲು ಕಾಶಾಯಿತು. ಮತ್ತು ಈ ರಾತ್ರಿ ಹಾಲನ್ನು ಕಾಸಿದ್ದೀನಿ. ಇಲ್ಲಿ ಸಾರಿದೆ, ಮತ್ತು ಇದು ಸ್ವಲ್ಪ ಬಟಾಣಿ ಪಲ್ಯ ಮಾಡೋಣ ಅಂತ ಹೇಳಿ. ಇವತ್ತು ಏನು ವಿಶೇಷ ಗೊತ್ತಾ? ಇವತ್ತು ಮಹಾಶಿವರಾತ್ರಿ. ಇವತ್ತೆಲ್ಲರೂ ಉಪವಾಸ ಮಾಡಿ ಎಲ್ಲ ಮಾಡುವಂಥದ್ದು ದಿನ ಇವತ್ತು. ಜಾಗರಣೆ ಮಾಡ್ತಾರೆ ಭಾಳ ಎಲ್ಲ. ಒಬ್ಬರು ಎಷ್ಟು ಭಕ್ತಿ ಇರ್ತದೆ ಅಂತಂತಂದ್ರೆ ಗುಡಿ ಒಳಗೆಲ್ಲ ಹೋಗಿ ಅಲ್ಲೇ ಹಾಲ್ಟ್ ಮಾಡ್ತಾರೆ, ಚೆನ್ನಾಗಿರ್ತದೆ. ಮಿಕ್ಸರ್ ನಡ್ದದ ನಮ್ದು. ನಿಮಗೆ ಗೊತ್ತದ, ಈರುಳ್ಳಿ ಹುಡುಗರು ತಿನ್ನೋದಿಲ್ಲ ಅಂತ ಮಿಕ್ಸರ್ ಮಾಡಿ ಹಾಕ್ತಾಯಿದ್ದೀನಿ. ಇದು ಬಟಾಣಿ ಪಲ್ಯ ಇಷ್ಟ ಆಗ್ತದೆ ಅವ್ರಿಗೆ ಭಾಳ. ಬೇಗ ಮಾಡೋಣ ಅಂತ ಇವತ್ತು ಶಿವರಾತ್ರಿದು ಏನಾದರೂ ಮಾಡೋಣ ಅಂತ ಇದ್ದೀನಿ. ಏನು ಮಾಡೋದು? ಚಿನ್ನು ಒಂದು ಎಲ್ಲೋ ಹೋಗ್ತಾರೆ. ಚಾಯ್ ಕುಡಿತಾ ಇದ್ದೀವಿ ನೋಡಿ, ಚಾಯ್ ತೊಗೊಂಡಿದ್ದೀವಿ ಇಲ್ಲಿ.
ಊಟ ಮಾಡ್ತಾ ಇದ್ದಾರೆ ನೋಡಿ. ಕಾಕಕ್ಕ, ಗುಬ್ಬಕ್ಕ ಎಲ್ಲರೂ ಊಟಕ್ಕೆ ಬಂದಿದ್ದಾರೆ. ಮಾಡ್ರಿ ಊಟ. ಚಿನ್ನು, ಆಗಿಲ್ಲ ಇನ್ನು? ಎಲ್ಲಿದ್ದೀರಾ? ವಾ, ತಲೆಗೆ ಬಡಿತಾ. ನೀರು ಕುಡಿತಾ ಇರ್ತಾರೆ ನೋಡಿ. ಎಷ್ಟು ಜನ ಊಟ ಮಾಡ್ತಾರೆ, ಎಷ್ಟು ಜನ ಅದಿಲ್ಲ. ನಿಮ್ದು ಇವತ್ತು ಉಪವಾಸ ಇಲ್ಲ? ನೀವು ಇವತ್ತು ಮಹಾಶಿವರಾತ್ರಿ ಮಾಡಿಲ್ಲ? ಹಾಂ, ನೀವೆಲ್ಲ ಊಟ ಮಾಡ್ತೀರಾ ಮಹಾಶಿವರಾತ್ರಿ ಮಾಡಿ? ಎಲ್ಲಿ ಕೂತಾಳ ನೋಡಿ, ಅಲ್ಲಿ ನೋಡಿ ಕೆಲಸ. ಎಲ್ಲರೂ ಎಲ್ಲೆಲ್ಲಿ ಎಲ್ಲೆಲ್ಲಿ ಕಂಪೌಂಡ್ ಮಾಡಿ ಎಲ್ಲಿ ಎಷ್ಟು ಅವ್ರಿಗೆ ಎಲ್ಲಿ ಕೂತ್ಕೊಂಡು ಜಾಗ ಸಾಕಾಗ್ತಾ ಇಲ್ಲ. ಎಲ್ಲೆಲ್ಲೆಲ್ಲಿ ಕುಡ್ರಾತಾಳ, ಏನು ಮಜಾ ಮಾಡ್ತಾ ಇದ್ದಾಳ ನೋಡಿ. ಏನು ಹುಡುಗ ಅದಾಳು, ಹುಡುಗಿ ಅದ, ಎಷ್ಟು ದೊಡ್ಡದು ನೋಡಿ ಕಾಗಿ. ನಾವೆಲ್ಲ ಆ ಕಡೆ ಮೊದಲು ಕರೆಂಟಿನ ಕಂಬದ ಮೇಲೆ ನೋಡ್ತಿದ್ವಿ. ಪಾಪ ಏನಾದರೂ ಆಯ್ತಂದ್ರೆ ಎಲ್ಲರೂ ಕೂಗೋರು. ಕಾಗಿಗಳು ಎಷ್ಟು ಆವಾಜ್ ಮಾಡಿ ಕಾವು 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 ಮಾಡಿ ಆವಾಜ್ ಮಾಡ್ತಿದ್ವು. ಈಗೇನು ಜಾಸ್ತಿ ಹಂಗಾಗಲ್ಲ, ಪಾಪ ಬೇಜಾರಾಗ್ತದೆ. ಮತ್ತು ಆದರೂ ಇಲ್ಲಿ ನೋಡಿ ಹೆಂಗೆ ಕುಂತಿದ್ದಾವೆ, ಹೆಂಗೆ ಊಟ ಮಾಡ್ತಾ ಇದ್ದಾವೆ. ಭಾಳ ಜಾಣ ಇರ್ತಾವಂತ ಕಾಗಿಗಳು. ಇವರು ಭಾಳ ಇದು ಮಾಡ್ತಾರಂತ. ಹೆಂಗೆ ನಮಗೆ ಇದು ಮಾಡ್ತಾ ಇರ್ತಾವೆ ನೋಡಿ ಎಲ್ಲ. ಊಟ ಮಾಡಿ. ಎಷ್ಟೊಂದು ಮೊಳ್ಕೆ ಬಂದಾವ ನೋಡಿ. ಇದು ಭಾಳ ಶಾಂಭವಿಗೆ ಇಷ್ಟ ಆಗ್ತದೆ ಇಷ್ಟು ಮೊಳ್ಕೆ. ಆಮೇಲೆ ಚಿನ್ನುಗೆ ಇಷ್ಟ ಆಗಲ್ಲ ಹಿಂಗೆ. ಇಷ್ಟು ಮೊಳ್ಕಿದು ಇಷ್ಟಪಟ್ಟು ತಿನ್ನಲ್ಲ ಅವ್ರ, ನಾವು ತಿಂತೀವಿ ಈಗ. ಆಮೇಲೆ ಸುಮ್ಮ ಸೊಪ್ಪು ಕೊಡ್ತೀನಿ. ಮತ್ತು ಒಂದು ಸ್ವಲ್ಪ ಮೆಂತಿ ಪಲ್ಯ ಹರ್ಕೊಂಬರೋಣ ಅಂತ ಇದು ಗಾರ್ಡನ್ದಾಗಿಂದ ಆಕಿ ತಿನ್ನಾಕ. ಇವತ್ತು ಮನೆ ಒಳಗೆ ಅದಾಳ, ರಜೆ ಅದ ಇವತ್ತು. 9:30 ಆಗೈತಿ. ಮೆಂತಿ ಪಲ್ಯ ಹರ್ಕೊಂಬರ್ಲಿ, ಒಣದ ತಿಂತಿ. ಹೋಗೋ ನಡಿ ಗಾರ್ಡನ್ಗೆ, ಏನೇನಾಗೈತೆ ನೋಡಿ ಬರೋನು. ಕೊತ್ತಂಬರಿ ಅದು ಎಲ್ಲ ಗಂಟ್ಲು ಚಾಲು ಆಗೈತಿ ಕೆರ್ಸಾಕ. ಎಲ್ಲ ಉರಿ ಚಾಲು ಆಗೈತಿ. ಎಳ್ನೀರು ಐತೆ, ಅದೊಂದು ಮುಗಿಸ್ಬೇಕಿನ ಇಲ್ಲಿ. ಯಾರು ಕುಡಿಯಾರ? ಯಾಕೆ, ಏನಾಗ್ತದ? ಏನಾಗಲ್ಲ. ಊಟ ಮಾಡಿಕೊಡಿ. ಏನು ಮಾಡ್ತಾ ಇದ್ದೀರಾ ರೀ?
ಇದು ನಮ್ಮ ತೋಟದಾಗ.
ತರಕಾರಿ ಬಂತು. ಹಾಂ, ಮೆಂತ್ಯ ಸೊಪ್ಪು.
ಮೆಂತಿ ಪಲ್ಯ, ಕೊತ್ತಂಬರಿ ಬರ್ತಾ ಇದೆ.
ಜವಾರಿ ಇದೇನ್ರಿ?
ಹ್ಞೂ.
ನೋಡಿ, ನಮ್ದು ಗಾರ್ಡನ್ದಾಗಿನ ಮೆಂತ್ಯ ಸೊಪ್ಪ ಮತ್ತು ಕೊತ್ತಂಬರಿ ಸೊಪ್ಪು ಫ್ರೆಶ್ ಅದ ಭಾಳ. ಕೊತ್ತಂಬರಿ ಐತಿ ಈಗ ಮನ್ಯಾಗ, ಅದಕ್ಕೆ ಮೆಂತ್ಯ ಸೊಪ್ಪು ಕೊಡ್ರಿ ಅಂತ ಇದ್ದೀನಿ. ಸಮೂಹ ತಿಂತಾಳ ಇಷ್ಟಪಟ್ಟ. ಮತ್ತು ಎಷ್ಟೊಂದು ಮುಗ್ಗೆಗಳು ಬಿಟ್ಟಾವ ನೋಡಿ ಇಲ್ಲಿ. ಅದೇ ಬರ್ತೀರಾ?
ಟೈಮ್ ಆಗಿರ್ತೀವಿ.
ಎಲ್ಲಿ ನಿಂತಿದ್ದೀನಿ ನೋಡಿ ಇಲ್ಲಿ, ಎಷ್ಟು ಮ್ಯಾಲೆ ನಿಂತ್ಬಿಟ್ಟಿದ್ದೀನಿ ನೋಡ್ಕೊಂತ. ಪಲ್ಯ ತಗೋಬೇಕಂತ ಹೇಳಿ ಇವ್ರಿಗೆ ಹೇಳಿದೆ, ಮತ್ತೆ ಕಟ್ ಮಾಡಿ ಕೊಡ್ತಾ ಇದ್ದಾರೆ. ಕತ್ರಿ ತಗೊಂಡು ನಿಂತಿದ್ದಾರೆ ನೋಡಿ. ನೋಡಿ ಎಷ್ಟು ಎತ್ತರ ಆಗಿದ್ದೀನಿ ಇಲ್ಲಿ. ರೀ ತಗೋರಿ.
ರೀ, ಕಿತ್ತು ಬಿಡ್ತೀರೇನು ಹಿಂಗೆ?
ಹಾಂ.
ಸುಮ್ಮನೆ ನೋಡಿದ್ರೆ ಹೆಂಗೆ ಪಲ್ಯ ಕಟ್ ಮಾಡ್ತಾ ಇದ್ದಾರೆ. ತಿನ್ನಾಕ ಮಾಡಿ, ಮಾಡಾಕಲ್ಲ.
ಹ್ಞೂ, ಸರಿ.
ತಿನ್ನಾಕ.
ಆಯ್ತು.
ಎಷ್ಟು ಕ್ಲೀನಾಗಿರ್ತದಲ್ಲ ರೀ, ಎಷ್ಟು ನೀಟ್, ಎಷ್ಟು ಕ್ಲೀನ್ ನೀರು, ಆಮೇಲೆ ಗೊಬ್ಬರ, ಮತ್ತು ಎಲ್ಲಿ ಗಲೀಜು ಏನೂ ಇಲ್ಲ. ಸ್ವಲ್ಪ ಎಷ್ಟು ಆರಾಮಾಗಿ ಖುಷಿಯಿಂದ ತಿನ್ಬೋದಲ್ಲ.
ಕರೆಕ್ಟ್.
ಹ್ಞೂ.
ಕರೆಕ್ಟ್.
ಮೆಂತ್ಯ ಸೊಪ್ಪು. ನೋಡಿ, ನಾವು ಏನು ಮಾಡ್ತಾ ಇದೀವಿ ಇಲ್ಲಿ, ಸೊಪ್ಪು ಹರಿತಾ ಇದಾರೆ ನೋಡಿ ಇವರು. ಎಷ್ಟು ದಿನದ ನಂತರ ಬಂತಲ್ಲ ರೀ.
ಹ್ಞೂ.
ಹ್ಞೂ. ನೋಡಿ, ನಂಗೆ ಇಷ್ಟ ಆಗುವಂಥ ಹೂವು ಅಲ್ಲಿ ಆಗದ. ನಂಗೆ ಇಷ್ಟ ಏನೋ ಕನಗಲಿ ಏನೋ ಅಂದ್ರಲ್ಲ ಅವರು, ಗುಗ್ಗುಳ್ ಹೂವು ಅಂತ ಅಂದ್ರಲ್ಲ.
ಹ್ಞೂ.
ಗುಗ್ಗುಳ್ ಹೂವು ಅಂತ ಏನೋ ಅಂದ್ರಲ್ಲ.
ಹ್ಞೂ, ಸೆಕೆಂಡ್.
ಸಾಕು ಸಾಕು, ಬನ್ನಿ ಮತ್ತೆ ತೆಗಿಯೋಣ. ಅದು ಒಣಗ್ತಾ ಇದೆಯಲ್ಲ,
ಹೌದು.
ಅದ್ರ ಸಲುವಾಗಿ ಮತ್ತೆ ಸ್ವಲ್ಪ ತಿನ್ನೋಣ ಅಂತ. ಸಾಕು ಬಿಡಿ, ಮತ್ತೆ ತೆಗಿಯಾಕ ಬರ್ತದೆ. ಸಾಕಲ್ಲ ತಿನ್ನೋ ಪೂರ್ತಕ ಆದ್ರೆ.
ಹ್ಞೂ.
ಮತ್ತು ಫ್ರೆಶ್ ಇಲ್ಲೇ ಬಂದು ಮತ್ತೆ ಇಲ್ಲಿಂದ ತಗೊಂಡೋಗೋಣ. ಹ್ಞೂ. ಬನ್ನಿ. ಕೆಲಸಗಳು ಇಂಥವು ಇರ್ತಾವೆ ನೋಡಿ. ಎಷ್ಟೊಂದು ತಾಜಾ, ಎಷ್ಟೊಂದು ಫ್ರೆಶ್ ಪಲ್ಯ ನೋಡಿದ್ರ ಹೆಂಗಿರ್ತದ. ಶಾಂಭವಿನ ಕೆಲಸ ಇದೆಲ್ಲ. ಸೊಪ್ಪು ಬೇಕಮ್ಮ ನನಗೆ, ತಿನ್ನಾಕ ಬೇಕಮ್ಮ ನನಗೆ, ಸೊಪ್ಪು ಬೇಕಮ್ಮ ಅಂತ ಹೇಳಿ ಇದ್ದಿದ್ದ ಎಲ್ಲರಿಗೂ ಸಿಕ್ಕದ. ಮತ್ತು ಸ್ವಲ್ಪ ತಿಂಡಿ ಮಾಡುವಾಗ ತಿನ್ನೋಣ ನಾವು, ಅವ್ರಿಗೂ ತೋರಿಸ್ಕೊಂಬರೋಣ ನಡೀರಿ.
ಮೆಂತ್ಯ ಹಾಕಿರನ್ರಿ
ಇದು ನೋಡಿ,
ಚಲೋ ಐತಿ.
ಎಷ್ಟು ಮಸ್ತ್ ಬಂದೈತೆ ನೋಡಿ, ಫ್ರೆಶ್ ತಾಜಾ.
ಇಟ್ಟು ಇಟ್ಟು ಆಗ್ತದ್ರಿ ಇದು.
ತಿನ್ನಾಕಲ್ಲ ಇದು, ಪಲ್ಯ ಮಾಡಕ್ಕಲ್ಲ.
ತಿನ್ನ.
ಹಾಂ, ಹಸಿದಂಗೆ. ಮಾ ತಗೋ, ಮಹಾಶಿವರಾತ್ರಿಯ ಹಾರ್ದಿಕ ಶುಭಾಶಯಗಳು ನಿನಗೆ. ತಿಂಡಿ ಮತ್ತು ತೊಳೆಯೋಣ. ಏನಾಯ್ತು? ಹಾಂ.
ನನ್ನ ಕರ್ಮ ಎಲ್ಲ ಹೋಗ್ಬೇಕು ತಗೊಂಡು.
ಆಯ್ತಾಯ್ತು, ಊಟ ಮಾಡಿ ಬಾಯ್ ಬಾ. ಅನ್ನ ಮತ್ತು ಇದು ಗ್ರೀನ್ ವಟಾಣಿ ಅದಲ್ಲ, ಅದ್ರ ಗ್ರೇವಿ ಮಾಡೈತಿ, ಮತ್ತು ಅನ್ನ, ಆಮೇಲೆ ಇದು ಪಲ್ಯ ತಿನ್ಬಾ. ಮತ್ತು ಮಧ್ಯಾಹ್ನದು ಮಸ್ತ್, ಮತ್ತು ಆಮೇಲೆ ರೊಟ್ಟಿ ಎತ್ತೀನಂತೆ.
ಗ್ರೀನ್ ಬಟಾಣಿ.
ಅದೇ ಗ್ರೀನ್ ವಟಾಣಿ ನೆನೆಸಿದ್ದು. ಸ್ವಲ್ಪ ತಿನ್ಬಾ, ಗ್ರೇವಿ ಚಲೋ ಆಗೈತೆ, ಘಮ್ ಘಮ್ ವಾಸನೆ ಬರ್ತಾಯಿದೆ ಬಾ.
ಮಸ್ತ್ ಐತ್ರಿ ಪಲ್ಯ.
ಪಲ್ಯ ನೋಡ್ಲಾ ಎಷ್ಟು ಇದು ಕಡ್ಡಿ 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 ಎಷ್ಟು ಚಂದ ಆದರೂ ಆಗೈತಿ ಇದು ನೋಡಾಕ.
ಅದು ಹಿಡಿಯೋದಾಗ ಎಷ್ಟು ಚಂದ ನೋಡ್ರಿ.
ಎಷ್ಟು ಚಂದ. ಹಾಂ.
ನೋಡಿ, ಸ್ವಚ್ಛಂಗೆ ತೊಳೆದೆ ನೀಟಾಗಿ 2-3 ನೀರಲ್ಲೇ ತೊಳೆದು ಮತ್ತು ಸ್ವಲ್ಪ ನೀರು ಹಾಕಿಟ್ಟಿದ್ದೀನಿ. ಒಂದು ಸ್ವಲ್ಪ ಆದರೂ ಮಣ್ಣೈತಿ ನೋಡಿ. ಇಲ್ಲಿ ನೋಡಿ, ಎಷ್ಟೊಂದು ತೊಳೆದ್ರು ಒಂಚೂರು ಮಣ್ಣು ಅನ್ನೋದು ಬರಲಿಲ್ಲ, ಏನಿಲ್ಲ. ನೋಡಿ ಹೆಂಗಿರ್ತದೆ. ನಮ್ಮ ಕಣ್ಣು ಮುಂದೆ ಬೆಳೆದಿದ್ದ ಪಲ್ಯ ಇದೆ ಮೆಂತ್ಯ ಸೊಪ್ಪು. ನಾವು ಫಸ್ಟ್ ಟೈಮ್ ಹಾಕಿದೀವಿ. ಇಷ್ಟೆಲ್ಲ ಜಾಗ ಇದ್ದರೂ ಯಾವಾಗೂ ಹಾಕಿರ್ಲಿಲ್ಲ ನಾವು. ಫಸ್ಟ್ ಟೈಮ್ ಈಗ ನಮ್ಮ ಗಾರ್ಡನ್ ಒಳಗಿನ ಮೆಂತ್ಯ ಸೊಪ್ಪು ತಿನ್ನವ್ರ. ಮತ್ತು ನೀವು ಹಾಗೆ ಜಾಗ ಇತ್ತಂದ್ರೆ ನಿಮ್ಮ ಕಡೆನೂ ಹಾಕ್ರಿ ಪಲ್ಯ. ಕಾಳುಗಳು ಹಾಕಿದ್ರೆ ಬರ್ತದೆ, ಚಂದ ಬರ್ತದೆ ರೀ. ಅನ್ನ ಇನ್ನೊಂದು ಸ್ವಲ್ಪ ತೊಗೊಳ್ರಿ. ನಮ್ಮ ಗಾರ್ಡನ್ದಾಗಿನ ಮೆಂತಿ ಪಲ್ಯ ಫಸ್ಟ್ ಟೈಮ್ ತಿಂತಾಯಿದ್ದೀವಿ. ಹಾಂ, ಗಾರ್ಡನ್ದಾಗಿನ ಮೆಂತಿ ಪಲ್ಯ ಅಪ್ಪ ತೆಗೆದು ಕೊಟ್ಟರು. ಮತ್ತೆಲ್ಲ ತೆಗೆದು ಮಾಡಿ ಎಷ್ಟು ತಾಜಾ ಫ್ರೆಶ್ ಐತೆ ನೋಡಿ ಪಲ್ಯ ರೀ.
ಬ್ಯಾರೆ ಗಿಡ ಬಂದಿಲ್ಲ.
ಕೊತ್ತಂಬರಿ ಎಷ್ಟು ಬಂದದ ಸರಿಗೆ ಹಾಕೊಟ್ಟಿದ್ದೀನಿ ತಿನ್ನಂತ. ಅವಳು ಉಪವಾಸ ಅಂತ ಇವತ್ತು. ಹಾಂ, ಯಾವ ವಿಡಿಯೋ ಅದಾವ?
ಜಾಸ್ತಿ.
ರೀ, ಹಾಲು ಸೊಪ್ಪು ಕುಡಿತೀರ? ಹೋಗಿ ಗಾಡ್ಯಾಗ ಕೂತ ಬಿಟ್ಟಾರ ನೋಡಿ.
ಮೊಬೈಲ್ ಹತ್ತು.
ಕೊಡಾಗ ಫೋಟೋ ಸ್ವಲ್ಪ ಹಾಕೊಳತ್ತಿದ್ದ ಲ್ಯಾಪ್ಟಾಪ್ ಒಳಗೆ ಕೊಡ್ತಾನೆ. ಇದ್ದೀರಾ?
Gate.
Okay, bye. Happy Mahashivratri. ಉಪವಾಸ ಮಾಡಿದ್ಯಾ? ಹೌದಾ? ಓಕೆಪ್ಪ, ಎಲ್ಲ ದೇವ್ರು ಒಳ್ಳೇದು ಮಾಡಲಿ. ಆರಾಮಿದ್ದೀವಿ. ಓಕೆಪ್ಪ. ಟೈಮ್ ವಾಪಸ್ ಹೋಗೋದು. ಇವ್ರಿಬ್ರದ್ದು ಅಣ್ಣ ತಂಗಿ ಚರ್ಚೆ ನಡ್ದದ ನೋಡಿ. ಚಾಲು ಆತ್ ನೋಡಿ ಚರ್ಚೆ. ಇವ್ರದ್ದು ಮಾತುಗಳನ್ನು ಯಾವಾಗಲೂ.
ನಾನು ಬಾಳ ಅನ್ಸತ ನಮ್ಮ ಮಾತಾಡಕ್ಕೂ ಆಗತ್ತಿಲ್ಲ.
ಸ್ಟೀಮ್ ಮಾಡ್ಕೋತಿ?
ಇಲ್ಲ.
ಹಾಂ.
ಅದೆಲ್ಲ ಏನು ಕರೆಕ್ಟ್ ಸ್ಟೀಮು ಬರಲ್ಲ.
ಹೌದಾ? ಬೇರೆ ಹೊಸ ತಗೋಲ.
ಅರ್ಥ ಮಾಡೋಲ್ಲ.
ನೋಡಿ, ಹಿಂಗೆ ನಡು ನಡು ಮಾತಾಡ್ತಾನೆ.
ಗುಡ್ ಒನ್.
ಎಷ್ಟು ಜೋರದ ನೋಡಿದಿ ಅಪ್ಪು. ಇದು ಯಾಕೆ ಹಿಂಗೆ ಆಗತೈತಿ? ಇಲ್ಲಿ ನೋಡಿ, ಚಪಾತಿ, ಬಿಸಿ ಬಿಸಿ ಚಪಾತಿ ನಮ್ಮ ಸಲುವಾಗಿ ರೆಡಿ ಆಗ್ತಾ ಇದಾವ. ಎಷ್ಟೋ ವರ್ಷದ ಕನಸು ಈಡೇರ್ತಾ ಇದೆ ನಮ್ದು. ಮತ್ ಕನಸು ಈಡೇರೈತು. ಒಳ್ಳೆ ಟೈಮ್ ಕೂಡ ಬಂದೈತೆ ನಮ್ದ. ಬಿಸಿ ಬಿಸಿ ಚಪಾತಿ ತಿನ್ನಾಕ ರೆಡಿ ಇದೀರಲ್ಲ ನೀವು? ಸೇಮ್ ಹೋಟೆಲ್ ಚಪಾತಿ, ಹೋಟೆಲ್ ಒಳಗೆ ಮಾಡ್ತಾರಲ್ಲ ಅದೇ ಥರ ಚಪಾತಿ ಅದಾವ. ತೋರಿಸ್ತೀನಿ ನಿಮ್ಗೆ. ಇವತ್ತು ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಇವಳು ಸುರೇಖಾ ಅಂತ ಹೇಳಿ. ಒಂದು ಸ್ವಲ್ಪ ದಿನದ ಮುಂಚೆ, ಮೊದಲೇ ನಿಮ್ಗೆ ಗೊತ್ತಿತ್ತು, ಸುಜಾತ ಮಾಡ್ತಿದ್ಲು. ಅವಳಿಗೆ ಆರಾಮಿಲ್ಲ ಅಂತ, ಅದಕ್ಕೆ ಆರಾಮಿಲ್ಲ ಅಂತ ಬಂದಿಲ್ಲ ಅವಳು. ಅದಕ್ಕೆ ಸುರೇಖಾ ಬಂದಿದ್ದಾಳೆ. ಸುರೇಖಾ ಎಲ್ಲ ಕೆಲಸ ಮಾಡ್ತಾ ಇದ್ದಾಳೆ. ನಿಮ್ಗೆ ಹೋಗ್ತಾ ಹೋಗ್ತಾ ಅವಳು ಯಾವ ರೀತಿ ಅದಾಳೆ ಏನಂತ ನಿಮ್ಗೆ ಗೊತ್ತಾಗ್ತದೆ. ನೋಡ್ರಿ ಅವಳಿಗೆ ನೀವು ಮತ್ತೆ ಹೇಳ್ರಿ ನಂಗೆ. ಹೆಸರು ಕಾಳು ನೆನೆಸ್ದೆ ನೋಡಿ, ಮುಗ್ದದ. ಕಾಳಿಗೆ ಬೇಗ ನೆನಿತಾವ. ಮತ್ತೆ ಚಪಾತಿ ರೆಡಿ ಅದಾವ. ನಾ ಹೇಳಿದ್ದೆ ನಿಮ್ಗೆ ಹೋಟೆಲ್ ಚಪಾತಿ ಅಂತ ಹೇಳಿ. ಸೇಮ್ ಹೋಟೆಲ್ ಒಳಗೆ ಮಾಡ್ತಾರಲ್ಲ ಅದೇ ರೀತಿ ಚಪಾತಿ ಅದಾವ. ಭಾಳ ಸಾಫ್ಟ್ ಮತ್ತು ಭಾಳ ತಿಳು. ಈ ಥರ ಚಪಾತಿ ಆಗಿರ್ತಾವ ನೋಡಿ. ಈ ರೀತಿ ಚಪಾತಿ ಮಾಡ್ತಾಳೆ ಅವಳು. ಅಪ್ಪುನು ಅಂದ, ಅಮ್ಮ ನಮ್ಗೆ ಚಪಾತಿ ಮಾಡಿಸ್ಕೊಮ್ಮ ಅಂತ ಹೇಳಿ. ವಟಾಣಿ ಪಲ್ಯ ಮಾಡಿದ್ದೀನಿ. ಮಾಡ್ತಾ ಇದ್ದಾಳೆ ಚಪಾತಿ.
ಲಟ್ಟಿಸ್ತಾ ಇದ್ದಾಳೆ ನೋಡಿ, ಉಂಡಿ ಎಲ್ಲ ಮಾಡಿ ಇಟ್ಕೋತಾ ಈ ರೀತಿ ಮಾಡ್ತಾ ಇದ್ದಾಳೆ. ಬಾಯ್. ಸ್ವಲ್ಪ ರೆಸ್ಟ್ ಮಾಡಿ ಈಗ, ಆಮೇಲೆ ಮತ್ತೆ. ಹಾಂ, ಅದೇ ಒಂದು ಸ್ವಲ್ಪ ಇದು ಮಾಡ್ಕೊಂಡು ಸಾಯಂಕಾಲ ದೇವಸ್ಥಾನ ಹೋಗಿ ಬರ್ತಿ. ಹಾಂ, ಓಕೆ, ಹೋಗ್ಬಾ. ಓಕೆ, ಬಾಯ್. ಏನು ಕೆಲಸ ಹಚ್ಚಿದಾಳ ನೋಡಿ ನನಗೆ. ನಾನು ವಿಡಿಯೋ ಎಡಿಟಿಂಗ್ ಮಾಡ್ಕೊತ ಕೂತಿದ್ದೆ ಶಾರ್ಟ್ಸದ. ಹೋಗಲ್ಲಿ ಮೆತ್ತಿ ಪಲ್ಯ ಹಾಕೊಂಡ್ ಬರೋಗಂತ ಹೇಳಿ ಕಳಿಸ್ತಾ ಇದ್ದಾಳೆ ನೋಡಿ. ಏನು ಮಾಡ್ತೀರಾ, ಹಿಂಗೆ ಮಾಡ್ತಾಳೆ ನೋಡಿ. ಹಾಂ, ಇವಳಿಗೆ ಮೆತ್ತಿ ಪಲ್ಯ ಬೇಕಂತ ಈಗ ತಿನ್ನಾಕ. ಅದಕ್ಕೆ ಸ್ವಲ್ಪ ಮೆತ್ತಿ ಪಲ್ಯ ತೊಗೊಂಬರ್ತೀನಿ. ಹೆಂಗೆ ಹೆಂಗೆ ಮೆತ್ತಿ ಪಲ್ಯ ಆಗುತ್ತೆ ನಿಮಗೂ ತೋರಿಸ್ತೀನಿ ನಡೀರಿ. ನೀವು ಬರ್ರಿ ಈಗ. ಕೆಲಸ ಹಚ್ಬಿಟ್ಟಿವಿ ನೋಡಿ. ಇಲ್ಲಿ ಕೂತಾಳ ನೋಡಿ, ಹೆಂಗೆ ತೋರಿಸ್ತೀನಿ ರೀ. ಇಲ್ಲಿ ನೋಡಿ, ಹಿಂಗೆ ಮಾಡ್ಕೊಂಡಾಳ ನೋಡಿ. ಹೆಂಗೆ ಎಷ್ಟೊಂದು ಶರ್ಮಿಂದ ಥರ ಮಾಡ್ಕೊಂಡು ಕೂತಾಳ ನೋಡಿ. ಶರ್ಮೀಲಿ ಇರ್ತದಲ್ಲ, ಹಂಗೆ ಮಾಡ್ಯಾಳ ನೋಡಿ. ಆಕಿಗೆ ಆರಾಮ್ ಬೇರೆ ಇಲ್ಲ. ಬರೀ ಹೋಗು. ಮೆಂತಿ ಒಂದು ಬೌಲು, ಒಂದು ಕತ್ರಿ ತೊಗೊಂಡು ಹೋಗ್ಬೇಕು ನಾವು. ಅದೆಲ್ಲ ಹರ್ಕೊಂಬರಕ್ಕೆ. ಬೆಳಿಗ್ಗೆ ಚಿನ್ನುಗೆ ಹಚ್ಚಿದ್ದೆ ಕೆಲಸ. ಶಮ ಬಂತು ನೋಡು, ನಮ್ಮ ವಿಡಿಯೋ ಬಂದೈತೆ ನೋಡು. ಹೆಂಗಾಗೈತೆ ನೋಡು. ಸರಿ ಆಗೈತಿ ಏನಿಲ್ಲ, ಏನಾಗೈತಿ? ಒಂದು ಬೌಲ್ ಒಳಗೆ, ಸ್ಮಾಲ್ ಬೌಲ್ ಒಳಗೆ ಪಲ್ಯ ತೊಗೊಂಬರೋಣ ನಡೀರಿ. ಏನು ಮಾಡ್ತೀರಾ ಇಂಥ ಕೆಲಸಗಳು? ಲಾಕ್ ಮಾಡ್ಯಾರೇನು? ಏನು ಗೇಟ್ ಇಲ್ಲ. ನೋಡೋಣ ಏನು ಮಾಡಿದಾರೆ, ಲಾಕ್ ಮಾಡಿದಾರೋ ನೀನು. ಸ್ಕ್ವೀರಲ್ಲಿ ಬಂಗಾರಿ, ಏನು ತಿನ್ನತ್ತಿ ನೀನು? ಹಾಂ, ಏನೋ ಬಾಯಾಗ ಹಾಕೊಂಡು ಹೊಡೈತೆ ನೋಡಿದ್ದೆ. ಪಾಪಡಿ ಹಾಕ್ಯಾನ ಅಪ್ಪು, ಹಂಗೆ ಬಾಯಾಗ ಹಾಕೊಂಡು ಹೊಡೈತೆ ನೋಡಿ. ಅವಳು ಮೆಂತ್ಯ ಸೊಪ್ಪು, ಎಲಿನ ಸೊಪ್ಪು ಇಂಥವೆಲ್ಲ ಭಾಳ ಇಷ್ಟ ಆಗ್ತದೆ ಅವಳಿಗೆ. ಅವಳು ಭಾಳ ಇಷ್ಟಪಟ್ಟು ತಿಂತಾಳೆ. ಇದು ಲಾಕ್ ಮಾಡಿದಾರಲ್ಲ, ಲಾಕ್ ತೆಗಿಬೇಕೇನು ಈಗ? ಚಾವಿ ತೊಗೊಂಬರೋಣ ಬರ್ರಿ. ಇಂಥದ್ದು ಯಾಕೆ ಬೇಕಾಗಿದೆ ಅಂತ ಈ ರೀತಿ ಮಾಡ್ಕೊಂಡು ಬರಲ್ಲ ಅದ. ತೆಗಿ ಬಾಗ್ಲ.
ಗಪ್ ಹಿಂಗ.
ಎಷ್ಟು ಆಲಸ್ ಅಂತ ಇರಬೇಕು ಅಂತ. ಶಾಮು, ನಂಗೆ ಟೈಮ್ ಇಲ್ಲ ಸ್ವಲ್ಪ, ನನ್ ಭಾಳ ಕೆಲಸ ಅದಾವ, ಬಿಡೋದೆಲ್ಲ ಆಟ ಮಾಡಬಾರ್ದಂಗ. ತೆಗಿ ತೆಗಿ ಪಟ್ನ, ಸಿಕ್ಕಂಗೆ ಕೊಡ್ತದ ಚಾವಿ ಈಗ. ಏನು ಆಟ ಮಾಡ್ತೀರಂತೆನ್ನ? ಬರೀ ನಗೋದು ಖುಲ್ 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 ಖುಲ್. ಮತ್ತೆ ಮತ್ತೆ ನೋಡಿ ಮನದಂಗ. ಹ್ಯಾಪಿ ಸಂಕ್ರಾಂತಿ, ಹ್ಯಾಪಿ ಮಹಾಶಿವರಾತ್ರಿ.
ಹಾ, ಸುಕ್ಕ.
ಓಕೆ ಓಕೆ, झालं बघा सगळं पूजा पण. तुमचं?
झालं बघा, मी मंदिरात जाऊन आलो.
जाऊन आला?
ಭಾಳ ಕೆಲಸ ಇರ್ತಾವ ನಮ್ಮ ಮನೆಯೊಳಗೆ. ಗಾರ್ಡನ್ಗೆ ಹೋಗಿ ಗಾರ್ಡನ್ ಹೋಗಂತ ಕಳಿಸ್ಕೊಟ್ಟ ನೋಡಿ ನನಗೆ. ಮನೆಯೊಳಗೆ ನಾ ಕುಂತಿದ್ದೆ ಸುಮ್ಮನೆ, ಮತ್ತು ಗಾರ್ಡನ್ ಬಂದೆ. ಈಗ ಚಪ್ಪಲ್ ತೆಗಿತೀನಪ್ಪ. ಇಷ್ಟು ಚಲೋ, ಇಷ್ಟು ಒಳ್ಳೇದ, ನಾ ಆರಾಮ್ ನಿದ್ದೆ ಮಾಡ್ಬೇಕು ಅನಿಸ್ತಾ ಇದೆ ಇಲ್ಲಿ. ಅಷ್ಟು ಮಸ್ತಾಗೈತೆ ನೋಡಿ. ಭಾಳ ಅಂದ್ರೆ ಭಾಳ ಗಾರ್ಡನ್ ಮಸ್ತಾಗೈತೆ ನಮ್ದು. ಚಂದ ಭಾಳ ಆಗೈತಿ. ಆರಾಮಾಗಿ ಕುತ್ಕೊಂಡು ಸ್ವಲ್ಪ ಎಂಜಾಯ್ ಮಾಡೋಣ ಅಂತ ಇದ್ದೀನಿ ಇಲ್ಲಿ. ಅರೆ ಎಲ್ಲಿ ಮತ್ತು ಕೆಲಸಗಳು ಅದಾವಲ್ಲ. ಹೂವಾಗಿದೆ, ಹೂವಾಗಿತ್ತು ನೋಡಿ, ಒಣಗಿ ಹೋಗೋದು ತೋರಿಸ್ತೀನಿ ರೀ. ಪಾರಿಜಾತ ಹೂವಾಗೈತಿ, ನಾ ನೋಡೇನೇ ಇಲ್ಲ, ಬಂದಿಲ್ಲಿ ನಾ ಬಂದೇನೇ ಇಲ್ಲ. ಹಿಂಗಾಗ್ತದೆ ನೋಡಿ. ಪಾರಿಜಾತ ಹೂವಿನ ಗಿಡ ಇದು. ಮತ್ತು ಅದು ಮೊಗ್ಗೆ ಎಲ್ಲ ಬಿಟ್ಟಿದಾವ. ಯಾವಾಗ ಹೂವು ಆಗೈತೇನೋ ನೋಡೇನೇ ಇಲ್ಲ. ಈಗ ನೋಡಿ, ಪಾರಿಜಾತ ಹೂವು ಒಂದಾಗದ. ಮತ್ತು ಆಗ್ತಾವ ಈಗ ಮೊಗ್ಗೆಗಳಂತೂ ಭಾಳಷ್ಟು ಆಗ್ತಾ ಇದಾವ, ನೋಡಾಕ್ ಬರ್ತದೆ. ಬರ್ತೀನಲ್ಲ ದಿನಾಲು ಎಕ್ಸಸೈಸ್ ಮಾಡಕ್ಕೆ, ಯೋಗ ಮಾಡಕ್ಕೆ. ಮತ್ತು ಇದು ಮಲ್ಲಿಗೆ, ಇದು ಮಲ್ಲಿಗೆದು ಚಂದ ಬರ್ತಾ ಇದೆ. ಹೂವು ಎಷ್ಟೊಂದು ಆಗ್ತಾ ಇದಾವೆ ನೋಡಿ. ಮತ್ತು ಇದು ಇವತ್ತು ಬೆಳಿಗ್ಗೆ ಇದು ಗುಗ್ಗುಳು ಹೂವು ಅಂತ, ಗುಗ್ಗುಳು ಹೂವು ಅಂತ ಹೇಳಿ ಪೂಜೆಗೆ ತೊಗೊಂಬಂದಿದ್ರು ಚಿನ್ನು ಇವತ್ತು. ಮತ್ತು ಮೊಗ್ಗೆ ಎಷ್ಟೊಂದು ಬಿಟ್ಟಾವ ನೋಡಿ ಇಲ್ಲಿ. ನನ್ನ ಫೇವ್ರೇಟ್ ಹೂವು ಇದೆ. ಮತ್ತು ಇದಕ್ಕೂ ಸ್ವಲ್ಪ ಮೊಗ್ಗೆ ಬಿಡ್ತಾವೆ ನೋಡೋಣ. ಮತ್ತು ಮೊದಲು ಪಲ್ಯ, ಬಿಸಿಲು ಭಾಳ ಇದೆ ನೋಡಿ, ಪಲ್ಯ ಹರ್ಕೊಂಡು ಹೋಗೋಣ. ಮುಂಚೆ ಬಂದು ಪಟ್ ಪಟ್ ಪಲ್ಯ ಎಷ್ಟು ಕಟ್ ಮಾಡ್ಕೊತೀನಿ. ಕಾಗಕ್ಕ ಎಲ್ಲ ಊಟಕ್ಕೆ ಕೂತಿದಾವೆ ನೋಡಿ ಇಲ್ಲಿ. ಪಲ್ಯಗಳು ಕೈಲಿ ಸುಮ್ಮನೆ ಚುಟ್ಕೊಳ್ಳೋದು ಚಲೋ ಅನಿಸ್ತಾ ಇದೆ ನನಗೆ ಹಿಂಗೆ ಒಂದು ಸೈಡ್ಲಿ. ಚಿನ್ನು ಏನು ಮಾಡಿದ್ರು, ಬೆಳಿಗ್ಗೆ ಕತ್ರಿ ಕೊಡು, ನಾ ಕತ್ರಿನ ತೆಗಿತೇನೆ ಅಂತ ಕತ್ರಿ ತೊಗೊಂಡಿದ್ದಾರೆ ನೋಡಿ. ಇಷ್ಟೇನು ಎಳೆ ಪಲ್ಯ ಇದೆ, ಇದಕ್ಕೇನ ಆಗ್ತದೆ, ಹಿಂಗೆ ಚುಟ್ಕೊಂಡು ತೊಗೊಂಡ್ರೆ ನಡೀತದಲ್ಲ. ಅದಕ್ಕೆ ನಾನು ಹಿಂಗೆ ಚುಟ್ಕೊಂಡು ಈ ರೀತಿ ತೊಗೋತಾ ಇದ್ದೀನಿ ನೋಡಿ. ಅವಳಿಗೆ ಊಟದ ಜೊತೆ ಬೇಕಾಗೈತಿ ಈಗ ಚಪಾತಿ, ಬಿಸಿ ಬಿಸಿ ಚಪಾತಿ ರೆಡಿ ಅದಾವ. ಮತ್ತು ಊಟ ಮಾಡೋಕ್ಕಿದಾಳ, ಕಳ್ಸಿಕೊಟ್ಟಾಳ ನಂಗೆ, ಅಮ್ಮ ಹೋಗ್ಬರು ನೀನು ಅಂತ. ಸ್ವಚ್ಛ ತೊಳ್ಕೊಂಡು ಇದಕ್ಕೆ ನೋಡಿ. ಒಂದ್ಸಲ ಹಿಂಗೆ ರುಚಿ ಹತ್ತಿತ್ತಂದ್ರಾಗ ಅದಕ್ಕೆ ಹೊಲ್ದವ್ರ ಇಷ್ಟಪಟ್ಟ ಹೆಂಗೆ ತಿಂತಾರೆ ನೋಡಿ ಪಲ್ಯಗಳು ಅವ್ರದ್ದು ಹೊಲ್ದಾಗಿಂದ. ನೋಡಿ ಎಷ್ಟೊಂದು ಪಲ್ಯ ಆಗೈತಿ ಏನ. ಈ ರೀತಿ ಪಲ್ಯ ಹರ್ಕೊಂಡು ಕೂತೀನಿ ನೋಡಿ ಬಂದಿಲ್ಲ. ನೋಡಿದ್ರ ಹಿಂಗದ ನೋಡಿ ನಂದು ಪಲ್ಯ ಅಂತಂದ್ರೆ ಅಷ್ಟೆ, ಎಲ್ಲರಿಗೂ ಇಷ್ಟ ನಮ್ಮ ಮನೆಯೊಳಗೆ. ನೋಡಿದ್ರ ಮೆಂತೆ ಪಲ್ಯ. ಒಂದು ಪಲ್ಯ ಅದ ಇನ್ನು. ಅದು ನೋಡೋಣ, ಬಾಬುನು ಬರೋ ಟೈಮ್ ಆಗೈತಿ ಈಗ. ನೋಡಿ ಮ್ಯಾಂಗೋಗಳು ಹೆಂಗೆ ಬೀಳ್ತಾ ಇದಾವೆ.
ಮ್ಯಾಂಗೋ ಎಲ್ಲ ಚಿಕ್ಕ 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 ಮ್ಯಾಂಗೋ. ಇಲ್ಲೆಲ್ಲ ತಂಪದ, ಸ್ವಲ್ಪ ಆ ಕಡೆ ಬಿಸಿಲದ, ಮತ್ತು ಇಲ್ಲೆಲ್ಲ ತಂಪೈತೆ. ಆರಾಮ್ ಕುತ್ಕೋಬೇಕು ಅನಿಸ್ತಾ ಇದೆ ಇಲ್ಲಿ. ಹೋಗಬಾರ್ದು ಅಂತ ಅನಿಸ್ತಾ ಇದೆ ಮನೆಗೆ. ಎಷ್ಟು ಕೂಲ್ ಅನಿಸ್ತಾ ಇದೆ ರೀ ಇಲ್ಲಿ ನೋಡಿ, ಎಷ್ಟು ತಂಪಿರ್ತದೆ ಕೂತ್ಕೊಳ್ಳೋಕೆ ಆರಾಮ. ಅದಕ್ಕೆ ಗಾರ್ಡನ್ ಅಂದ್ರೆ ಅಷ್ಟು ತಂಪಿರ್ತದೆ ನೋಡಿ. ಎಷ್ಟು ಮನಸ್ಸಿಗೆ ಖುಷಿ ಕೊಡ್ತದಪ್ಪ. ತೊಗೊಂಬಂದೆ ಸ್ವಲ್ಪ ನೀರು ಹಾಕಿಟ್ಟೆ ಅಂದ್ರೆ ಕ್ಲೀನ್ ಮಾಡ್ತಿರ್ತೀನಿ ನೀಟಾಗಿ ತೊಳೆದು. ಇಷ್ಟ ಆಗಿದ್ದು ಭಾಳ ಚಲೋ ಅನ್ಸತೈತಿ ತಿನ್ನಾಕ. ಕೈ ಸ್ವಲ್ಪ ಕೈ ಇಲ್ಲಲ್ಲ ಶಾಂಭವಿ ಪಲ್ಯ, ಶಾಂಭವಿ ಸ್ವಲ್ಪ ಕೈ ಇಲ್ಲಲ್ಲ ಪಲ್ಯ ನೋಡಿ ನಮ್ಮ ಮನ್ಯಾಗ. ಇದ್ರೊಳಗೆ ಸೇವ್ ಸೈಡ್ಗೆ ಸೇವ್ ಹಾಕೊಂಬರ್ತೇನಲ್ಲ, ಅದ್ರೊಳಗೆ ಅದಕ್ಕೆ ಸೇವ್ ಹಾಕೊಂಡು ಬಾ ಅಂತ ಕಳ್ಸೋದ. ಏನು ಮಾಡ್ತೀರಾ, ಆರಾಮಿಲ್ಲ ಅಕ್ಕಿ, ಗಂಟ್ಲು ನೋವು ಆಗೈತಿ. ಮತ್ತು ಇವ ಅಪ್ಪನ ಇಂಥ ಖಾರ ಊಟ ಬೇಕು, ನಡಿತೈತಿ ಖಾರ, ಅವ್ರ ಅಪ್ಪಾಜಿಗೂ ನಡಿತೈತಿ. ಮತ್ತು ಈಗ ಸೇವದು ಒಳ ಡಬ್ಬ ಎಲ್ಲ ಹೊತ್ತು.
ಫುಲ್ಲ ಫುಲ್ಲ ಹೋಗುವಾಗ ಚೆಕ್ ಮಾಡ್ತಾ ಇದ್ದಾರೆ. ಅದು ಬೆಳಿಗ್ಗೆ ಫುಲ್ ನಾವು ತುಳಿದಾಡೋದು, ನೀವು ತುಳಿದಾಡೋದು, ಬೆಳಿಗ್ಗೆ. ಮತ್ತೆ ಚೇಂಜ್ ಮಾಡಿದೆ ಡ್ರೆಸ್?
ಯಾವ್ದು?
ಕಟಿಂಗ್ ಶುರು ಮಾಡ್ಸಿದ ಮಾಡ್ಸ್ಯಾಳ.
ಹೌದು, ಮೊನ್ನೆ ಮಾಡ್ಸ್ಯಾನ ಅಂತ ಹೇಳ್ದ.
ಹ್ಞೂ.
ನಮ್ಮ ಊರಾಗ ಮಾಡ್ತಾರೆ.
ಹ್ಞೂ.
ಹಾಂ, ಊರಾಗ ಅವ್ರು ಊರಾಗ ಮಾಡ್ತಾರಂತ.
ಒಂದು 60 ರೂಪಾಯಿ ತಗೋತಾರೆ.
60.
ಚಲೋ ಕಮ್ಮಿ ಐತ್ಲ ಮತ್ತು. ಇಲ್ಲಿ ಬೆಳಗಾವ್ದಾಗ ಭಾಳ ಕಾಸ್ಟ್ಲಿ ಐತೇನೋ. ತಂಗಿ ಒಬ್ರಿಗೊಬ್ರು ಬಿಟ್ಟಿರ್ತಾರೋ ಏನಿಲ್ಲೋ ಇವ್ರು. ಅಲ್ಲಿ ಮತ್ತೆ ಜಾಗ ಅವಳ ಕಡೆ ಹೋಗ್ತಾರ ನೋಡಿ. ಮತ್ತೆ ಏನೋ ಅವಳು ಕಿರ್ಕಿರಿ ಕಿರ್ಕಿರಿ ನಡ್ಸಿರ್ತ, ಸಣ್ಣಂಗೆ ಆಟ ಆಡ್ಸಿರ್ತಾನ, ಚಾಲು ಮಾಡಿರ್ತಾನ ಅವಳ ಜೊತೆ. ಹಾಂ.
ಆಮೇಲೆ ಫ್ರೀ ಊಟ ಮಾಡುವ ಅಷ್ಟ ಫ್ರೀ ಇರ್ತಾಳೆ.
ಹೌದೌದು, ಆಕಿದೆಲ್ಲ ಹಂಗದಾವ. ಗಪ್ ಕೊಡ್ರಿ ಎಲ್ಲಾರು, ಗಪ್ ಕೊಡ್ರಿ ಅಮ್ಮ. ಎಷ್ಟು ಸೆಕೆ ಆದಾಗ ಆಗತೈತ್ಲ ಫುಲ್ ಹಿಂಗೆ ಕವ್ಚಿಕ್ ಥರ.
ವಿಡಿಯೋ ಬೆಳಿಗ್ಗೆ ಬೆಳಿಗ್ಗೆ ವಿಡಿಯೋ ಮಾಡಿಲ್ಲ, ಬೆಳಿಗ್ಗೆ ಮಾಡಿಲ್ಲ.
ನೋಡಿ ಬಂದೈತೇನ?
ಹಾಂ, ಸಪ್ರೇಟ್.
ನೋಡಿದ್ರಿ ಈಗ?
ಹಾಂ.
ಯಾವ್ದು ನೋಡಿದ್ರಿ?
ಪೂಜೆ ಮಾಡಿದ್ರು.
ಎಲ್ಲ ನೋಡಿದ್ರಿ ಈಗ?
ಹ್ಞೂ.
ಯಾವಾಗ ರೀ? ಯಾವಾಗಿನ ಆಫೀಸ್ದಾಗ ಕುಡ್ರವ್ರದೇ ರೀ, ನಿಮ್ಮ ಮನೆಗೆ ಓಡಿ ಓಡಿ ಬರೋರ್ದೇ ರೀ?
ತುಪ್ಪ.
ಎದ್ರೋಗ ಎಷ್ಟು ನಾಟಕನು.
हाँ.
ಕೆಲಸ ಮಾಡ್ತಾ ಇದ್ದಾನ ಪಾಪ. ಎಲ್ಲ ಗಿಡಗಳು ನೀರು ಹಾಕಿ ಎಲ್ಲ ಕಡೆ ನಮ್ಮ ತಂಪು ಮಾಡಿ ಹೋಗತಾನ. ಊಟ ಆಯ್ತಾ ನಿಂದ?
ಈಗ ಮಾಡೋದು.
ಊಟ ಇಲ್ಲೇ ತಂದಿ, ಅಲ್ಲಿ ಹೋಗ್ಬೇಕಾ? ಕೊಡೋಣ, ತಿಂತಾನೆ.
ರಂಜಿ ಕ್ರಿಕೆಟ್ ಎಲ್ಲೂ
ತಂದಿಟ್ಟಿದ್ದ ಹಂಗೆ ಐತಿ.
तेल
ನಮಗೆಲ್ಲರಿಗೂ ನೆಗಡಿ ಅದು ಬಂದದ. ಎಲ್ಲೋದೆ ಬಾಬು? ಎಲ್ಲದಿ?
ಬಾಬು ತಿನ್ನಿದು.
ಐಸ್ ಕ್ರೀಮ್.
ತಂದಿಟ್ಟು ಮತ್ತೆ ನೀ ಬರ್ತಿಲ್ಲ, ಮತ್ತೆ ನಿನ್ನ ಸಲುವಾಗಿ ಬೇಡ. ಅಪ್ಪ ಮಗ ಆಧಾರ್ ಕಾರ್ಡು ಅದು ಇದು ಏನು ಅಂತ ಇದ್ರ ಬೇಳೆ ಹೆಂಗುಳು ಉಂಗುಳು ಮಾಡತ್ತ ನೋಡಿ. ಹಸು ಹೋಗೈತಮ್ಮ ಅಂತಂದ್ಲು. ಮತ್ತು
ಸ್ಟಾರ್ಟ್ ಇದ್ದ ಯಾವಾಗ ನೋಡಿದ್ರ ನೋಡಿದ್ರ ಅಂತ ಹಂಗೆ ಸ್ಟಾರ್ಟ್ ಆಗ್ಬಾರ್ದು.
ಆಮೇಲೆ ಅಪ್ಪನ ಸಲುವಾಗಿನೂ ಮತ್ತು ಅವನ ಸಲುವಾಗಿನೂ ಬೇಳೆ ಮಾಡಿದ್ನಿ. ಇವತ್ತೇನು ಬೇಡ ಅಂತ ಹೇಳಿ ಬೇಳೆ ಮಾಡೋಣ. ಭಾಳ ದಿನ ಆಗಿತ್ತಲ್ಲ ಬೇಳೆ ಮಾಡಿ. ಎಷ್ಟು ದಿನ ಅದು ನಾ ಮಾಡಿಟ್ಟು ಚೂಡ ಅವಾಗ ಮಾಡಿಟ್ಟಿದ್ದೆ ನಾ. ಚೂಡ ಮಾಡುವಾಗ ಬೇಳೆ ಅದು ಮಾಡಿದ್ದೆ, ಖರೆ ಮಾಡೋಕ್ಕಾಗಿರಲಿಲ್ಲ. ಮತ್ತು ಚಲೋ ಆಯ್ತು ಅದು. ಇವತ್ತು ಮಾಡಿಬಿಟ್ಟೆ ಎಲ್ಲರಿಗೂ. ಟೇಸ್ಟ್ನೂ ಆಗಿರ್ತೈತಿ ಮತ್ತು ಹೊಸ ಲೈನ್ ಸಿರಪ್ ದವಾನು ತೆಗ್ದುಲ್ಲ, ಅದು ಒಂದು ಚಲೋ ಆಯ್ತು. ಮತ್ತು ಮಾಡಕ್ಕೆ ಬರ್ತೈತಿ ಈಗ.
ಏನ್ ಮಾಡತ್ತಿ ಅಮ್ಮ?
किती तू होमवर्क केलं तू?
ನೋಡಿ, ನಾ ಎಲ್ಲ ಈಗ ಮಾಡ್ಕೊತ ಕೂತೇನಿ. ಅಪ್ಪ ಬಂದು ಒಂದು ಗ್ಲಾಸ್ ನೀರು ಕೊಡಾತಾರ. ಮತ್ತೆ ಏನಾರ ಆತಾರ, ನೀನು ದುಡ್ಯಾತಿ ಈಗ, ಮತ್ತು ನೀನು ಸೇವೆ ಮಾಡೋದು ಬೇಡ ಅನ್ನತ್ತಾರ ನೋಡಿ. ಹೇಳವ್ರಿ.
होय, ती पण राबवली ना का? तिला पण समजलं एकटाच किती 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 राबणार एकटाच. मी पण राबून तुला सपोर्ट करतो. आम्ही सपोर्ट करूया मुलांना.
ಟೈಮ್ 1 ಗಂಟೆ ಆಗ್ಲಿಕ್ಕೆ ಬಂದದ. ಏನು ಮಾಡ್ತೀರಾ ಅಂತಂತೂ ನಂದಂತೂ ಫುಲ್ ಜಾಗರಣೆಯನ್ನ ಆದಂಗಾಯ್ತು. ಬೆಳಕಾಗ್ಲಿಕ್ಕೆ ಬಂದದ ಈಗ. ಈಗ ಹೋಗಿ ಮಲ್ಕೋತೀನಿ ಸ್ವಲ್ಪ. ಬೆಳಗ್ಗಿನಿಂದ ವಿಡಿಯೋ ಏನೇನು ಮಾಡೇನೆಲ್ಲ ನೋಡ್ರಿ. ಎಲ್ಲ ಎಡಿಟಿಂಗ್ ಮಾಡ್ಕೊತ ಕೂತಿದ್ದೆ, ಟೈಮ್ ಹೋಗಿದ್ದೆ ಗೊತ್ತಾಗಿಲ್ಲ. ಎಲ್ಲ ಜಾತ್ರೆದೆಲ್ಲ ವಿಡಿಯೋ ಮಾಡ್ಕೊಂಬಂದಿದ್ದೀನಿ. ಅವೆಲ್ಲ ಎಡಿಟಿಂಗ್ ಮಾಡೋದು, ಶಾರ್ಟ್ಸ್ ಮಾಡೋದು, ಅದೆಲ್ಲ ಕೆಲಸ ಆಗ್ಬಿಟ್ಟದ ನನಗೆ. ಅದಕ್ಕೆ ಈಗ ಏನು ಮಾಡ್ತೀನಿ, ಆರಾಮ್ ನಿದ್ದೆ ಮಾಡ್ತೀನಿ. ಮತ್ತು ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡೋಕೆ ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ ನೋಡಿ. ಮತ್ತು ಏನು ಹೇಳಿದ್ದೀನಿ ನಾನು, ಈ ಕ್ಷಣ ನಿಮ್ದದ, ಎಲ್ಲರೂ ಎಂಜಾಯ್ ಮಾಡಿರಿ.